ಅಲ್ಲ ಕಳೆ, ಈಟೆಲ್ಲ ಆಯ್ತಾ? ಯವ್ವ, ಒಂದಿಷ್ಟು ನಮಗೆ ಸುಳುವೆ ಸಿಗ್ಲಿವಲ್ಲ ನೀನ್ ಬದುಕಿದ್ದಿಂತ. ಅಯ್ಯೋ ಬಿಡು ಅತ್ತಾಗೆ, ಹಂಗಾರೆ ದೇಶ ದೇಶ ಎಲ್ಲ ಸುತ್ತಿದ್ದಿನ್ನು. ಸುಮ್ಕಿರಪ್ಪ, ಅವು ನಾನ್ ಪಟ್ಟಿರೋ ಕಷ್ಟ ನಂಗೆ ಗೊತ್ತು. ಹ್ಞೂ, ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಅದ್ಯೋಟ್ ದೂರದಿಂದ ಅದ್ಯೋಟ್ ಕಷ್ಟ ಪಟ್ಕೊಂಬಂದೆ. ಬುಡ ಮುದವಿ ಅತ್ತಾಗೆ, ಹೆಂಗೋ ನನ್ನ ಮಗ ಸತ್ತೋಗ್ಬಿಟ್ನಂತ ನಾನು ಭಾರಿ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ. ಹೆಂಗೋ ಸತಿಗೆ ಬದುಕಿದಲ್ಲ. ಯವ್ವ, ಇನ್ ಮುಂದೆ ಹೊಲದ ಕೆಲಸ ಮಾಡೋ ತಪ್ತು.
ಹಾ, ನನ್ನ ಮಗ ಹೊಲದ ಕೆಲಸ ಮಾಡ್ತಾನೆ, ನೀನು ಅದನ್ನ ಬೇಲೆ ಯಾರು ಹೋಗಿ. ಹಾ.
ಅದೇ ಕಣಮೀಗ ನಂಗೆ ವಾಪತ್ತಿರ ಅಷ್ಟೇಗ.
ಏ ಮಾಡಿಯೇ ಕಾಪತ್ತಿರೆ ಏನ್ ಮಾಡಿ ಅಂತ? ಅಲ್ಲ, ಆಟೋ ಒಂದು ಬುಡ್ಕೋತಾ ಇದೀವಿ, ಕಿರ್ಚ್ಕೊತಾ ಇದೀವಿ, ದೇವ್ ಬಂತು ದೇವ್ ಬಂತು ಅಂತ. ನೀನೊಳೆ ಓ ಯಾಮೆ ಕ್ವಾಣ ಮನ್ಗದ ಮನ್ಗಿದ್ರೆ ಒಳಗೆ ನಿಂಗೊಂದಿಷ್ಟು ಹೊರ್ವು ಅರಸ್ ಏನೂ ಇಲ್ಲ. ಹಾ, ಅದೇನ್ ಎಮ್ಮೆ ಚರ್ಮದವ್ ನೀನು, ಥ್ವ.
ಅಲ್ಲ, ನಂಗೆ ಹೆಂಗೆ ಕಾನ್ಸ್ ಬಿದ್ದಿತ್ತೆ ದೇವ್ ಬಂದಿತ್ತಂತೆ. ಈ ನನ್ನ ಮಗ ದೈವ ನಂಗೆ ಬಂದನಲ್ಲೇ. ಅಲ್ಲ ಕಣೆ, ನಿಂಗೆ ಗಾಡ ಬಿಡ್ಸಕಾಯ್ತಿಲ್ವೇ? ಇವಳೆ ಹಂಗೆ ಬಂದಿದ್ದಲೆ. ಅಯ್ಯೋ, ದೇವ್ರೇ ಹೋಗತ್ತಾಗೆ. ಅದು ಅದು ಸರಿ, ಯಾಕಲ ಈಟ್ ಗತ್ರ ಆಗಿದ್ದಿ?
ಆ ಹುಡುಗ 25 ಸರಿ ಕೊಣಿ ಹೇಳ್ತದ ನಿಂಗೆ, ಯಾಕೆ ಇಟ್ಕತ್ರಾಗಿದ್ದಿ ಯಾಕೆ ಇಟ್ಕತ್ರಾಗಿದ್ದಿ ಅಂದ್ರೆ. ಅಲ್ಲೇ ಅವನು ಅವ್ರ ಹುಡುಗಿ ಸಾಯಿಸ್ಬಿಡ್ತಾರೆ ಅಂತ ಇಟ್ಕತ್ರಾಗೇನ ಅಷ್ಟೇ. ಹಾ.
ಓ ಬಿಡು ಬಿಡು ಬಿಡು, ಹೆಂಗೋ ಕಣ್ಲೆ ಅತ್ತಾಗೆ, ನಮಗೆ ಭಾರಿ ಬೇಜಾರಾಗ್ಬಿಟ್ಟಿತ್ತು. ಏನು ಹೊಸಿ ಕಷ್ಟಪಟ್ವ 20 ವರ್ಷದಿಂದನೂ. ಅಯ್ಯೋ, ನಮ್ಮ ಜೀವತ್ತೆ ಐತೆ ಐತಿತ್ತು ಕಣಪ್ಪ. ಹಾ, ಮನೆ ನೋಡ್ಕೊಳಕ್ಕೆ, ಮನೆ ಸಾಕಕ್ಕೆ. ಇನ್ಮ್ಯಾಕನೆ ಜವಾಬ್ದಾರಿ ಹೊತ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡುವ.
ಹಾ, ಅವ್ನ ಜವಾಬ್ದಾರಿ ಹೊತ್ಕೊತಾನೆ, ನೀನೇನ್ ಮಾಡ್ತೀಯ? ನೀನೇನ್ ಮಾಡ್ತೀಯ? ಅವ್ನ ಕೈ ಜವಾಬ್ದಾರಿ ಕೊಟ್ಬಿಟ್ಟು ನೀನು ಊರಾಡಕ್ ಹೋಗ್ತೀಯ?
ಅದೇಗ ನನ್ನ ಕೈಲೆಲ್ಲ ಸರಿಯಾಗಿ ಕೇಳಕ್ಕೆ ನೀನು. ಅಲ್ಲ ಕಡೆ, ಆಗಿಂದನೂ ಯೋನಲ್ಲೇ ಹಂಗೆ ನಾನು ಮಾತಾಡ್ತಿದ್ದಿಲ್ಲ ನೀನು. ಯೋನು ಅಂತ ಏನು ಹುಚ್ಚಿಗೆ ಚಿಡ್ದದ ನಿಂಗೆ? ಇಲ್ಲ ನಿನ್ನ ಮೈ ಮೇಕೆ ದೇವ್ ಮೆಟ್ಕೊಂಡೆ. ನೋಡ್ತಾನೆ ಇದ್ದೀನಿ, ನನ್ನ ಮಗಂಗೆ ನಾನು ಏನೋ ಬುದ್ಧಿ ಹೇಳ್ಕೊತಾ ಇದ್ದೀನಿ. ನೀನೇನು ಮೊದಲು ಕೊಳ್ಳಿ ಕಡ್ಡಿ ಅಲ್ಲಾಡ್ಸದ್ ನೀನು? ಮುಚ್ಕೊಂಡು ಕೂತ್ಕೊಳ್ಳಿ.
ನೀನು ಮುಂದೆಗೆ ಮುಚ್ಕೊಂಡ್ ಕೂತ್ಕೋ ಪಟ್ಟಾಗಿ. ಏಳಕ್ ಬಂದ ನಂಗೆ ಯಾಕೋ ಇಲ್ಲಿ ಏನು ಮುಚ್ಚಕ್ಕೂ ವರ್ಷಂಬತ್ ಕಾಲ ನಂಗೆ ಬಟ್ಟೆ ತಕ್ಕೊಟ್ಟಿದ್ದೆ, ಅದಕ್ಕೆ ಒಳಗೆ ಬಂದ್ರೆ ಮುಚ್ಕೊಂಡ್ ಕೂತ್ಕೊಂತೆ. ನೀ ಮುಚ್ಕೊಂಡ್ ಕೂತ್ಕೋ. ಹಾ, ಅಲ್ಲೇ ನಾನು ನೋಡ್ತೀನಿ, ಏನು ಹಂಗಾಡ್ತಿದ್ದಿಲ್ಲ ನೀನು? ಏನು ಬಾಯ್ಗೆ ಬಂದಂಗೆ ಅನ್ನೋದು ನೀನು ಆಡೋದು?
ಓ, ನಾನು ಆಡಕ್ ಹೋಗಿದೆ, ನೀನಲ್ವೇ ನಮ್ಗೆ ಯಾರಿದಾಗಿದ್ದನುವೆ? ಏನು ಬಾಯ್ಗೆ ಬಂದಂಗೆ ಆಡ್ತಿ ಹಂಗೆ? ಮಗ ಮನೆಗೆ ಬಂದನಿಂದ ಒಂಚೂರು ಖುಷಿ ಇಲ್ಲ ನಿಂಗೆ. ಹಾಂ, ಏನು ಬಿಡ್ಕೊತಾಳ ಹಂಗೆ? ನಿನ್ನ ಹತ್ರ ವರ್ಷ ಕಾಲ ಎಣಗಿ ಎಣಗಿ ನಂಗುವೆ ತಾಲ್ಕಿಟ್ಟೋಗೈತೆ. ನಾನು ಇಲ್ಲ ದೇಶ ಹತ್ರ ಹೊಂಟೋಯ್ತೀನಿ ಅಷ್ಟೇ ಈಗ.
ತೊಲ್ಗು ಮತ್ತೆ ಯಾಕೆನ ಇಲ್ಲಿ ಕುಕ್ಕುರ್ಸಿದ್ಯಾ? ಹೋಗುದೇ ಸಂದ್ರ ನಿನ್ ಕಾಟ ತಕನ್ ತಕನ್ ನಂಗೂ ಸಾಕು ಸಾಕಾಗೋಯ್ತೆ ನಿನ್ನ ಹತ್ರ ಎಣಗಿ ಎಣಗಿ ಹೇಗಿ. ಹಾ. ಅತ್ತೆ ಸುಮ್ಕಿರತ್ತೆ, ಯಾಕ್ರತ್ತೆ ಹಿಂಗ ಆಡ್ತಿದ್ದೀರಾ? ಮಾವ ಸುಮ್ನಿರಿ ರೀ, ನೀವ್ ಯಾಕೆ ಒಳ್ಳೆ ಆಗಿಂದನು ಹಂಗ ಅಳ್ಕೊಂಡ್ ಕೂತಿದ್ದೀರಲ್ಲ, ಸುಮ್ನಿರ್ರಿ. ಇವನೊಬ್ಬ ಒಳ್ಳೆ ಗೊಸ್ಲ ತಂಗ ಕುತ್ಕೊಂಡ್ ಕೂತಾನೆ. ಲೈ ಹೊಸ್ಲ ಕಣ್ಣವರ, ಏನ್ ಹಂಗೆ ಅಳ್ಕೊಂಡ್ ಕೂತಾನ ಅಲ್ಲೇ, ಏನ್ ಎಳೆ ಕಿಸ್ಲತ್ತಂಗೆ ಹೊಸ್ಲ ಕಣ್ಣೆ.
ಕಿರವ ನೀನು, ನನಗೆ ಏಟ್ ದುಃಖ ಆಗೈತೆ ಅಂತ ನಂಗೆ ಗೊತ್ತು. ಸುಮ್ಮನೆ ನೀನು. ನಿಮ್ಮನ್ನೆಲ್ಲ ನೋಡಿ ಭಾರಿ ಸಂತೋಷ ಆಗಿ ಸಂತೋಷದ ಕಣ್ಣೀರವು.
ಸರಿ ಆಯ್ತು, ಒರ್ಸ್ಕ ಕಣ್ಣೆ. ಹಾಂ, ಸಾಕತ್ತಿದ್ದು ಬೆಳಗಿಂದನವೇ ಒಂದೇ ಸಮ ಹೊಳ್ಕೊಂಡ್ ಕೂತ ನಂಗೆ. ನಮಗೂ ನೋಡ್ ನೋಡ್ ನೋಡೋ ತಲೆಕೆಟ್ಟು ಗೊಬ್ಬರ ಆದಂಗಾಗೈತೆ. ಹಾಂ, ಒರ್ಸ್ಲ ಕಣ್ಣೆ, ಅದೇನು ಒಳ್ಳೆ ಹೊಳ್ಕೊಂಡು. ಗಂಗಾ, ನೀನು ಯಾಕವಾಗ ಬೇಜಾರು ಮಾಡ್ಕೊಂಡಿದ್ಯಾ? ಎಲ್ಲ ಸರೋತಲೆ, ಸುಮ್ಮನಿರು. ದೇವರು ನಿನ್ನ ಕಷ್ಟಕ್ಕೆ ಕಂಡ್ಬಿಟ್ಟ ಕಣವೆ. ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ ಯಾವ್ದಕ್ಕೂ. ಹಾಂ, ನೋಡಿ ಇವತ್ತೆ ಅಂತ ಚೆನ್ನಾಗಿ ಕಾಂತಿ, ಸರ ಪರ ಹಾಕೊಂಡು. ದೇವರು 20 ವರ್ಷದಾಗ ನೆಮ್ಮದಿನೇ ಕಿತ್ಕೊಂಬಿಟ್ಟಿದೆ. ಹಾಂ.
ಗಂಗಾ, ಇನ್ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ನೀನು. ಇನ್ಮ್ಯಾಲೆ ನಿನ್ ರಾಣಿ ಇದ್ದಂಗೆ ಇರ್ಬೇಕು. ಇನ್ಮ್ಯಾಲೆ ನೀನು ಚೆನ್ನಾಗಿ ನೋಡ್ಕೊತೀನಿ, ಸರಿಯಾ? ಎಲ್ಲ ಸರೋಯ್ತು ಅನ್ವಾಗ ದೇವ್ರಿಗೆ ಮಾಡ್ಬಿಟ್ಟ. ಇನ್ಮೇಲೆ ನಾನು ನೆಮ್ಮದಿಯಾಗಿರು ನೀನು, ಆಯ್ತಾ?
ಆಯ್ತು ಕಳೆ, ಇರ್ತಾಳವಳು. ನೀನು ವಾಸ್ಕೊಳಪ್ಪ ಕಣ್ಣೆ. ಅದು ಯಾಕೊಳೆ ಹಂಗೆ ಗೊತ್ತೀಯ ನೀನು ಒಂದೇ ಸಮ ಎಳೆ ಮಗುತ್ತಂಗೆ? ಅಯ್ಯೋ.
ಹ್ಞೂ ಕಣ್ರಿ, ಯಾಕ್ರಿ ಯಾಕ್ರಿ ಹಿಂಗೆ ಅಳ್ತಾ ಇದ್ದೀರಿ? ಇವಾಗ ನಾ ದೇವರು ಇಂಥ ಚೆನ್ನಾಗಿ ಕಂಡ್ಬಿಟ್ನಲ್ಲ, ಅಷ್ಟೇ ಸಾಕು. ಇವಾಗ ಇನ್ಮೇಲಿಂದನಾದ್ರೂ ಎಲ್ಲರೂ ನೆಮ್ಮದಿಯಾಗಿರೋಣ. ಹ್ಞೂ, ಅಳ್ಬೇಡಿ, ಸುಮ್ಮನಿರಿ.
ನನ್ನ ಮಗಳು ಮಗ ಹೆಂಗ್ ಬೆಳ್ದವ್ರೆ, ಅವ್ರು ನೋಡ್ಬೇಕು ಅನ್ಸ್ತದ ನಂಗೆ.
ಅಯ್ಯೋ ರೀ, ಹೇಳಿವ ನಾನು. ಗೌರಿಗೆ ಮದುವೆ ಮಾಡಿದೀವಿ. ಸಿದ್ಧ ಬೆಂಗಳೂರಿನಾಗ ಓದ್ತಾನ್ ಕಣ್ರಿ. ಫೋನ್ ಮಾಡ್ಕೊಡ್ತೀನಿ ರೀ ಆಮ್ಯಾಕಿಂದ.
ಏ ಮಗ ಗಂಗಾ, ಒಂದು ಕೆಲಸ ಮಾಡುವ, ಸಿದ್ದುಂಗ್ ಫೋನ್ ಮಾಡಿ ಬೋಲ ಕೇಳು.
ಹೂ ಕಳವ, ಫೋನ್ನಾಗ ಮಾತಾಡಿದ್ರೆ ಅದಕ್ಕೂ ದಿಗ್ಲತ್ತಂಗತ್ತದೆ. ಇಲ್ಲಿಗೆ ಬಂದ್ಬಿಡ ಕೇಳವ. ಇವನು ಹೇಳಕೋಬೇಡ ನಿಮ್ಮ ಆಪೆ ಬಂದವನೆ ಅಂತ. ಸುಮ್ಮನೆ ಬಾ ಮಗ, ಶನಿವಾರ ಭಾನುವಾರ ರಜೆ ಅಲ್ವೇ, ಬಂದೋಗಪ್ಪ ಅಂತ ಅನ್ನು.
ಸರಿ ಕಣತೆ, ಆಯ್ತು, ಹಂಗೆ ಮಾಡ್ತೀವಿ, ಹೇಳ್ತೀನಿ, ಹಂಗೆ ಹೇಳ್ತೀನಿ ಫೋನ್ ಮಾಡಿದಾಗ. ಇನ್ನು ಗೌರಿನೂ ಬರಕ್ಕೆ ಹೇಳೋಣ?
ಈ ಬೇಡ ಮಗ, ಒಬ್ಳೆ ಬರೋದು ಬೇಡ ಗೌರಿ. ನೀವಿಬ್ರು ಕರ್ಕ ಬನ್ನಿ ಗೌರಿಯ.
ಹೂ ಕಣವೆ, ನಾವಿಬ್ರು ಹೋಗ್ಬಿಟ್ಟು ಗೌರಿಯ 2 ದಿವಸ ಕರ್ಕೊಂಡು ಹೋಗ್ತೀನಿ ಮನ್ಗೆ ಅನ್ಬಿಟ್ಟು, ಹಾಂ, ಒಳ್ಳೆಂದ್ರ ಮಾತಾಡಿ ಕರ್ಕೊಂಬರಂಬ ಗೌರಿಯ.
ಸರಿ ಕಣತೆ, ಆಯ್ತು, ನೀವು ಹೆಂಗೆ ಹೇಳ್ತೀರೋ ಹಂಗೆ. ರೀ, ಇವಾಗನ ಅಳೋದ್ ನಿಲ್ಸ್ರಿ. ಯಾಕೆ ಹಿಂಗೆ ಅಳ್ತಾ ಇದ್ದೀರಾ? ಇವಾಗನ ಅಳೋದ್ ನಿಲ್ಸಿ. ನಿಮ್ಮ ಮಗಳು ಮಗ ಇಬ್ರು ಬರ್ತಾರೆ.
ಅವ್ರಿಬ್ರು ನನ್ನ ಕಣ್ತುಂಬ ನೋಡಿರಯ್ಯ, ನೆಮ್ಮದಿ ನಂಗೆ.
ಬತ್ತಾರ ಸುಮ್ಕಿರ್ಲೆ, ಫೋನ್ ಮಾಡಿ ಹೇಳ್ತೀವಿ ನಾಳೆಗೆ. ಇಬ್ರು ಬರ್ತಾರೆ, ಸಿದ್ನ ಬರ್ತಾನೆ ನಾಳೆಗೆ. ನಾವು ಗೌರಿನೂ ಕರ್ಕೊಬತ್ತೀವಿ. ಇಬ್ರು ನೋಡಿ ಅಂತ ಕಣ್ತುಂಬ. ಸುಮ್ಮನಿರು, ಅಳ್ಬೇಡ. ಹಾಂ.
ಅವ್ವ, ಇಬ್ರು ನನ್ನ ಎತ್ರಕ್ ಬೆಳ್ದಿರ್ತಾರಲ್ವಾ?
ಹೂ ಕಳೆ, ನಿನಗಿಂತ ಉದ್ದಕ್ಕೆ ಅನ್ಸಿದ್ದ, ಸುಮ್ಮನಿರು, ನೋಡಿ ಅಂತೆ.
ಹೌದವ, ಸರಿ ಆಯ್ತು. ಗೌರಿಯ ಒಳ್ಳೆ ಮನೆಗೆ ಕೊಟ್ಟಿದ್ದೀರಾ?
ಹೂ ಕಳಪ್ಪ, ಗೌರಿಯ ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡಿದ್ದೀವಿ. ನೀನು ಏನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು.
ಸರಿ ಕಣವ, ಆಯ್ತು. ಹೆಂಗೋ ನಾನು ಇಲ್ಲ ಅಂದ್ರು ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಇಲ್ಲ, ನೀನು ಒಬ್ಬನೇ ಎಲ್ಲ ಮಾಡೋನು, ನಾವೇನು ಮಾಡಕ್ಕಿಲ್ಲ ಅಲ್ವೇ?
ಹಂಗಲ್ಲ ಕಣವ, ಹೇಳಿದಷ್ಟೇಯ.
ಸರಿ ಆಯ್ತೀಗ, ಅಳ್ಬೇಡ, ಸುಮ್ಕಿರು. ಎಲ್ಲ ಸರೋಯ್ತಲ್ಲ, ಇನ್ನೇನು? ನಿನ್ನ ಮಕ್ಕಳು ಬರ್ತಾರೆ ನಿನ್ನ ನೋಡಕ್ಕೆ. ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು.
ಸರಿ ಕಣವ, ಆಯ್ತು. ನನ್ನ ಗೌರಿ ಮದುವೆ ಅಂತೂ ನಾನು ಮಾಡೋಕ್ಕಾಗಿಲ್ಲ, ಮಗಳು ಮದುವೆಯ. ನನ್ನ ಮಗನ ಮದುವೆ ನಾನು ಜೋರಾಗಿ ಮಾಡ್ತೀನಿ.
ಓ ಓ, ಆಯ್ತು ಆಯ್ತು, ಮಾಡಿ ಅಂತೆ. ಒರ್ಸ್ಕೊ ಕಣ್ಣೆ. ಅದು ಯಾಕೊಳೆ ಹಿಂಗೆ ಗೊತ್ತೀಯ ನೀನು? ಅಯ್ಯ ಹೋಗತ್ತಾಗೆ, ವಾಸ್ಲ ಮದುವೆ ಕಣ್ಣ ಮದುವೆ.
ಗಂಗಾ, ಹೋಗಮ್ಮಿ, ಫೋನ್ ಮಾಡುವ ಸಿದ್ದುಂಗು ಗೌರಿಗುವ.
ಸರಿ ಕಣ್ರಿ, ಆಯ್ತು ಮಾಡ್ತೀನಿ. ಎದ್ದೊಳಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿರಂತೆ.
ಏನ್ ಮಾಡಿದ್ಯಾ?
ನಿಮ್ಗೆ ಇಷ್ಟ ಅಂತ ಬಸ್ಸಾರು, ಮುದ್ದೆ, ಹಪ್ಳ ಎಲ್ಲ ಕರ್ದಿದ್ದೀನಿ ಕಣ್ರಿ. ಎದ್ದೊಳಿ, ಕೈ ತೊಳ್ಕೊ ಬನ್ನಿ.
ಯೋನವೇ, ಗಂಡು ಬಂದ ತಕ್ಷಣ ಅವ್ನಿಗೆ ಇಷ್ಟವಾದ ಅಡುಗೆ ಮಾಡ್ಬಿಟ್ಟಿದ್ದಿ. ಓಹೋ, ನನ್ನ ಹೆಂಡ್ರು ಅವಳೆ ಏನು ಉಂಡಾ ತಿಂದಂತ ಕೇಳಲ್ಲ.
ಮುಚ್ಕೊಂಡ್ ಕೂತ್ಕೊಂಡ್ ಮೂದೇವಿ. ನಾನು ಕೇಳ್ದಲೆಯ, ನೀನು ಉಂಡ್ಬಿಟ್ಟಿದ್ದೆ.
ಅಯ್ಯೋಯ್ಯೋಯ್ಯೋ, ಬುಡಮಿ ಆಯ್ತು, ಮಾಡಿ ಮಾಡಿ ಸಾಕಾಗಿದ್ದಿ.
ಗಂಗೆ, ನಿಮ್ಮ ಅವನಿಗೆ ತಲೆ ಕೆಟ್ಟೋಗೈತೆ, ಅವ್ನು ಮಾತಾಡ್ಕೊಳ್ಳಿ. ಹೋಗಪ್ಪ, ಹೋಗಿ ತಟ್ಕಿಗೆ ಹೋಗು, ಬತ್ತೀವಿ ಎಲ್ಲರೂ ಕೈ ತೊಳ್ಕೊಂಡು.
ಸರಿ ಕಣ್ರತೆ, ಆಯ್ತು, ಕೈ ತೊಳ್ಕೊ ಬನ್ನಿ ಜಲ್ದು.
ಎದೊಳೆ, ಕೈ ತೊಳ್ಕೊ.
ಹ್ಞೂ ಆಯ್ತಿರವಾ, ತೊಳ್ಕತೀನಿ. ಅಲ್ಲ ಕಣವ, ಬಾಳೆ ಗಿಡ ಎಲ್ಲ ಜೋರಾಗಿ ಹಾಕಿದ್ರಲ್ಲವ, ನೀರೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಕಳೆ, ಬರ್ತದೆ ಹಂಗೋ ಪರವಾಗಿಲ್ಲ.
ಅತ್ತೆ, ಮಾವ, ತೊಳ್ಕೊಳ್ಳಿ ಕೈಯ.
ವಾ, ಬಂದೆ ಕಣವ, ಬಂದೆ ಬಂದೆ, ಒಂದು ನಿಮಿಷ. ಎದೊಳ, ಕೈ ತೊಳ್ಕೊ. ಯೋಳಿ ನೀವು ಕೈ ತೊಳ್ಕೊಳ್ಳಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.